ಮಾಡ್ತೇವೆ ಅಂತೇಳಿ ನಮಗೂ ಹೊರಗೆ ಬಿಡ್ತಾ ಇರ್ತಿಲ್ಲ. ಅದಕ್ಕಾಗಿ ಎಲ್ಲ ಈಗ ಕಾರ್ಯಕರ್ತರು ಸಾಕಷ್ಟು ಜನ ಬರ್ತಾ ಇದ್ದಾರೆ. ಈ ಸಂಪೂರ್ಣ ಬಂದ್ ಮಾಡುವ ಮೂಲಕ ನಾವು ಬಂದ್ ಮಾಡೇ ಮಾಡ್ತೇವೆ ಅಂತ ಒಂದು ಮಾತನ್ನು ಹೇಳಿದ್ವಿ. ನಮ್ಗೆ ಬಂದ್ ಮಾಡೋಕ್ಕೂ ಅವರು ಬೆಂಬಲವನ್ನು ಕೊಡ್ತೇವೆ ಅಂತ ಹೇಳ್ಕೊಟ್ಟು ಆ ಬೆಂಬಲ ಕೊಟ್ಟನ್ನು ಬಂದನ್ನು ಮಾಡಬೇಕು. ಯಾಕಂದರೆ ಮತ್ತು ಇವ್ರು ಹೇಳಿದ ಪ್ರಕಾರಕ್ಕೆ ಮತ್ತು ಬಸ್ಸನ್ನು ಚಾಲು ಇಟ್ಟು ಈ ರೀತಿಯನ್ನು ಮಾಡ್ತಾ ಇದ್ದಾರಲ್ಲ, ಇದನ್ನು ನೋಡಿ ಪೊಲೀಸ್ ಇಲಾಖೆ ಬೆಳಗಾವಿ ದಯಮಾಡಿ ನೀವು ನಮ್ಮನ್ನು ಸಹಕಾರ ಕೊಟ್ಟು ಬಂದ್ ಮಾಡ್ತೇನೆ ಅಂತ ಹೇಳಿದ್ರಿ. ಮತ್ತು ಇದು ಬಸ್ ಮತ್ತು ಚಾಲು ಇಟ್ಕೊಂಡು ಈ ರೀತಿ ಮಾಡಿದರೆ ಇದು ಯಾರು ಏನು ಮಾಡ್ತಾರೆ ಅನ್ನೋದು ಇದ್ರ ಜವಾಬ್ದಾರಿ ನಾವಲ್ಲ. ಈಗ ನೋಡಿ ಎಲ್ಲ ಸಾಕಷ್ಟು ಏನೋ ನೂರಾರು ಜನ ಈಗ ಕಾರ್ಯಕರ್ತರು ಎಲ್ಲ ಬರ್ತಾ ಇದ್ದಾರೆ. ಈಗ ಬರೋ ಮಟ್ಟ ನಾವು ಒಂದು ಹದಿನೈದು ನಿಮಿಷದಲ್ಲಿ ವೇಟ್ ಮಾಡ್ತಾ ಇದ್ವಿ. ಎಲ್ಲ ಮಾರ್ಕೆಟ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸಂಪೂರ್ಣ ಬಂದ್ ಮಾಡೇ ಮಾಡ್ತೇವೆ ಅಂತ ನಾವು ಹೇಳ್ತಾ ಇದ್ದೀವಿ.
ಈಗ ನಿಮ್ಗೆಲ್ಲ ತಡ್ಯಾತಾರನ್ರಿ ಪೊಲೀಸರು?
ಹಾಂ ಸರ್, ಈಗ ನಾವು ಆರು ಗಂಟೆಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದೆವು, ನಮ್ಮಲ್ಲಿ ತಡೆದ್ರು. ನಾವು ರಾಜ್ಯ ಬಂದಿದ್ದಾಗ ನಾವು ಸಂಪೂರ್ಣ ಮಹದಾಯಿ ಆಗಲಿ ನಮ್ಮ ನೀರಾವರಿ ಯೋಜನೆಗಾಗಲಿ ನಾವು ಬಂದೇ ಮಾಡ್ತೇವೆ. ಈಗ ಇನ್ನೊಂದು ಹತ್ತು ಹದಿನೈದು ನಿಮಿಷನಾಗ ಅಂದ್ರೆ ನಾವು ಇದನ್ನು ರೋಡ್ ಬಂದ್ ಮಾಡಲಿಕ್ಕೆ ನಾವು ಹೊಂಟೇವೆ. ಈಗಾಗಲೇ ಸಾವಿರಾರು ಗಂಟಲೆ ಪೊಲೀಸರು ನಮ್ಮನ್ನು ತಡೀಲಿಕ್ಕೆ ಸಿದ್ಧತೆ ಮಾಡಿದ್ರು. ಆದ್ರೆ ನಾವು ಯಾವುದು ಕೂಡ ಕಾನೂನು ಕೈಯಾಗ ತಗೋದಿಲ್ಲ, ಆದ್ರೆ ಬಂದ್ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೋಮವಾರ
ಅಂದ್ರೆ ಆ ಕಡೆಯಿಂದ ಬರತಕ್ಕಂಥ ಜನರನ್ನೆಲ್ಲ, ನಿಮ್ಮ ಕಾರ್ಯಕರ್ತರನ್ನೆಲ್ಲ ತಡ್ಯಾತಾರ ಪೊಲೀಸರು?
ಈಗಾಗಲೇ ಅಲ್ಲಲ್ಲಿ ಹಳ್ಳಿಯಿಂದ ಬರ್ತಕ್ಕಂಥವ್ರಿಗೆ ಪೊಲೀಸರು ಹೋಗಿ ಅವ್ರ ಮನೆಗೆ ಹೋಗಿ ಅವ್ರಿಗೆಲ್ಲ ಹೇಳಿ ನೀವು ಯಾರು ಹೋಗಬೇಡ್ರಪ್ಪ.